ದೇವಾ ದೇವಾ ಸದ್ಗುರು ರಾಯ, ಯೋಗಿ ಗುರುದೇವಾ ಸದ್ಗುರು ರಾಯ, ಯೋಗಿ ಗುರುದೇವಾ ಸದ್ಗುರು ರಾಯ, ದೇವಾ ಮಹಾದೇವಾ ಸದ್ಗುರು ರಾಯ.
ಬಹುಶಃ ಇದೇ ಮೊದಲ ಬಾರಿಗೆ ಮೂರು ಜನರ ಗುಂಪೊಂದು ಭಾರತದಿಂದ ಕೈಲಾಸಕ್ಕೆ ಬೈಕ್ ಮೇಲೆ ಹೋಗಿರೋದು. ಖಂಡಿತವಾಗಿ ಮೊದಲ ಬಾರಿಗೆ ಯಾರೋ ಒಡೆದ ತಲೆ ಇಟ್ಕೊಂಡು ಕೈಲಾಸಕ್ಕೆ ಹೋಗಿರೋದು. ಇದು ಜೀವನದೆಡೆ ದುರಹಂಕಾರ ಅಲ್ಲ, ಇದು ಸ್ಪಷ್ಟತೆ. ನಿಮ್ಗೆ ನೋಡೋಕ್ಕಾಗಲ್ಲ, ನೀವು ಕುರುಡ್ರಾಗಿದ್ರೆ, ಯಾರೋ ಕೋಲು ಇಲ್ದೇನೆ ಸುಮ್ನೆ ನಡ್ಕೊಂಡು ಹೋದ್ರೆ ಅದು ದುರಹಂಕಾರದ ಹಾಗೆ ಕಾಣುತ್ತೆ. ಆದ್ರೆ ವ್ಯತ್ಯಾಸ ಏನಂದ್ರೆ ಅವರಿಗೆ ನೋಡೋಕ್ಕಾಗ್ತಿದೆ ಅಷ್ಟೇ. ನೀವೆಲ್ಲರೂ ಕೂಡಿಕೊಂಡಿರೋ ಈ ಯೋಗ ನಿಮಗೆ ನಿಮ್ಮ ಮೂಲದಲ್ಲಿ ಬೇರೂರಿದ ಅದ್ಭುತವಾದ ಅನುಭವನ ಕೊಡುತ್ತೆ. ಶಿವನಲ್ಲಿ ನೀವು ಬೇರೂರುವಿರಿ. ಫಲದ ಬಗ್ಗೆ ಯೋಚಿಸಬೇಡಿ, ಅದು ನಂಬಲ ಸಾಧ್ಯವಾದುದು.